ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ನಿರಂತರವಾಗಿ ಅಪಪ್ರಚಾರದ ಜೊತೆ ಸುಳ್ಳು ವದಂತಿಗಳನ್ನು ಹಬ್ಬಿಸುತ್ತಿರುವ ಹಿನ್ನೆಲೆಯಲ್ಲಿ ಹೊನ್ನಾವರ ಪಟ್ಟಣದ ಎಸ್ಡಿಎಂ ಕಾಲೇಜಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿಗಳಿಂದ ಖಂಡನಾ ನಿರ್ಣಯ ಸಭೆ ನಡೆಯಿತು. ಸಭೆಯಲ್ಲಿ ಉಪಸ್ಥಿತರಿದ್ದ ಹಿರಿಯ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದ ಸುದ್ದಿಯನ್ನು ನಂಬಿಕೊಂಡ ಎಲ್ಲಾ ವಿರೋಧಿಗಳು ಸೇರಿಕೊಂಡು ಧರ್ಮಸ್ಥಳದ ಮೇಲೆ ಗುಂಡಿ ತೋಡಿದರು. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಸಂಚು ನಡೆಸಿದ ಸಮಾಜ ಘಾತುಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಧರ್ಮಸ್ಥಳದ ಪರಂಪರೆಯಲ್ಲಿ ಯಾರಿಗೂ ತೊಂದರೆ ಕೊಡುವ ಆಲೋಚನೆ ಇಲ್ಲ. ಮುಖ ಮುಚ್ಚಿಕೊಂಡವನಿಂದ ಪ್ರಪಂಚಕ್ಕೆ ಮುಖ ಪರಿಚಯವಿರುವವರ ಮೇಲೆ ಕೇಸು ದಾಖಲಿಸಿದ್ದು ದುರಂತ. ಮಹೇಶ್ ತಿಮರೋಡಿ ಧರ್ಮಸ್ಥಳದ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವ ವಿಚಾರ ಬಂದಾಗ ಅದಕ್ಕೆ ಹೆಗ್ಗಡೆ ವಿರೋಧಿಸಿದರು. ಅದರ ಪರಿಣಾಮ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಸಭೆಯ ಸದಸ್ಯರಾದ ನಂತರದಲ್ಲಿ ಈ ಕೇಸು ದಾಖಲಾಗಿದೆ ಎಂದರು. ಎಂಪಿಇ ಸೊಸೈಟಿ ಸದಸ್ಯ ಚಂದ್ರಶೇಖರ್ ಗೌಡ ಮಾತನಾಡಿ, ಅನ್ನದಾನ, ವಿದ್ಯಾದಾನ ಮತ್ತು ಅಭಯದಾನ ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಎಪ್ಪತ್ತೆಂಟು ವರ್ಷದಲ್ಲಿರುವ ಹೆಗ್ಗಡೆಯವರು ಅರವತ್ತು ವರ್ಷಗಳಿಂದ ಜನಸೇವೆಯಲ್ಲಿದ್ದಾರೆ. ಲಕ್ಷಾಂತರ ಜನಕ್ಕೆ ಸಾಂತ್ವನ ಹೇಳುವವರಿಗೆ ಸಾಂತ್ವನ ಹೇಳುವ ಪರಿಸ್ಥಿತಿ ಬಂದಿದ್ದು ದುರ್ದೈವದ ಸಂಗತಿ ಎಂದರು.
ನೇರ ಪ್ರಯೋಜನ ಸಿಕ್ಕಿದೆ. ಈ ಯೋಜನೆ ಶುರುವಾಗಿ ಇಪ್ಪತ್ತು ವರ್ಷ ಆಗ್ತಾ ಬಂತು. ಇಪ್ಪತ್ತು ವರ್ಷ ಆಗಿ ಪ್ರತಿ ವರ್ಷದ ಎವರೇಜ್ ಐವತ್ತು ಲಕ್ಷ ಜನ, ಐವತ್ತು ಲಕ್ಷ ಕುಟುಂಬ ಅಂದರೆ ಒಂದು ಕುಟುಂಬದ ಮೂರು ಜನ ಅಂತ ತಿಳ್ಕೊಳ್ಳಿ, ಒಂದೂವರೆ ಕೋಟಿ ಜನ ಅದರ ಪ್ರಯೋಜನ ಪಡೆದಿದ್ದಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ. ಧರ್ಮಸ್ಥಳಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ? ಭಕ್ತರು ಕೊಡಬೇಕು. ಭಕ್ತರಿಗೆ ಸಲ್ಲಿಸುವಂತಹ ಒಂದು ಸಲ್ಲಿಸಿದ ಸಂಪತ್ತನ್ನು ಅದನ್ನು ಜನತಾ ಜನಾರ್ದನ ಸೇವೆ, ಜನರೇ ಜನಾರ್ದನ ಅಂತ ಸಮರ್ಪಣೆ ಮಾಡುವಂತಹ ಒಂದು ಕೆಲಸವನ್ನ ವೀರೇಂದ್ರ ಹೆಗ್ಗಡೆ ಅವರು ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಆಯುರ್ವೇದಿಕ್ ಕಾಲೇಜು, ಮೆಡಿಕಲ್ ಕಾಲೇಜು, ನಿಸರ್ಗೋಪಚಾರ ಕಾಲೇಜು, ಎಂಜಿನಿಯರಿಂಗ್ ಕಾಲೇಜು, ಹೀಗೆ ಧಾರವಾಡ, ಧರ್ಮಸ್ಥಳ, ಮಂಗಳೂರು, ಹಾಸನ, ಬೆಂಗಳೂರು, ಮೈಸೂರುಗಳಲ್ಲಿ ಕಟ್ಟಿರ್ತಕ್ಕಂತಹ ಸಂಸ್ಥೆಗಳ ಮೌಲ್ಯ ಒಂದು ಲಕ್ಷ ಕೋಟಿ ಅಂತ ಆಗ್ತದೆ. ಕಟ್ಟಿ ಯಾರಿಗೆ ಕೊಟ್ಟರು? ಸಮಾಜಕ್ಕೆ ಕೊಟ್ಟರು. ಧರ್ಮಸ್ಥಳ ಸಂಸ್ಥೆಯಿಂದ ಬಂದವ ಅಂತ ಆದರೆ ಅದೊಂದು ಬ್ರ್ಯಾಂಡ್, ಕೂಡಲೇ ಜಾಬ್ ಸಿಗ್ತದೆ. ಆ ರೀತಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಹೆಗ್ಡೆ ಅವರು ನಡ್ಕೊಂಡು.
ಎಂಪಿಇ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. G P Hegde, Raju Naik Manki, Suresh Shet, S M Bhat, Vijay Kamath, ತಾಲೂಕಿನ ಧರ್ಮಸ್ಥಳ ದೇವಾಲಯದ ಭಕ್ತರು, ಅಭಿಮಾನಿಗಳು ಇದ್ದರು. ಸಭೆಯ ಬಳಿಕ ಖಂಡನಾ ನಿರ್ಣಯವನ್ನು ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಯಿತು.